ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ.
ಸರ್, ಇದೊಂದು TATA SUMO ಕಳಿಸ್ಕೊಡಿದ್ರಲ್ಲ,
ಹ್ಞೂ ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಏಳು ಐತ್ರಿ.
ಎರಡು ಸಾವಿರದ ಏಳ?
ಎರಡು ಸಾವಿರದ ಏಳು.
ಎರಡು ಸಾವಿರದ ಐದಾ?
ಏಳು ಏಳು ರೀ.
ಓನರು?
ಅದು ಆರೇ ಓನರ್ ರೀ.
ಆರು ಓನರ್ ಆಗಿದ್ದಾರಾ?
ಆರು ಓನರ್ ಆಗ್ಯಾವ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್, ಇನ್ಸೂರೆನ್ಸ್ ಫ್ರೆಶ್ ಐತ್ರಿ.
ಹ್ಞೂ.
ಎಫ್ ಸಿ ಇಪ್ಪತ್ತೇಳರ ಮಟ್ಟ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎರಡು ಲಕ್ಷ ಆಗೈತೆ ರೀ.
ಎರಡು ಲಕ್ಷ ಹೊಡೈತೆ.
ಹ್ಞೂ ರೀ, ಎರಡು ಲಕ್ಷ ರನ್ನಿಂಗ್ ಐತೆ ರೀ.
Tyre condition?
Tyre eighty percent ಅದಾವೆ ರೀ.
ಏಯ್ಟಿ ಪರ್ಸೆಂಟ್ ಐತೆ.
ಹ್ಞೂ ರೀ.
ಎಷ್ಟು ಕೊಡ್ತದೆ ಇದು ಮೈಲೇಜು?
ಇದು ಹದಿನಾಲ್ಕು ಹದಿನೈದು ಐತೆ ನೋಡಿರಿ.
ಅಂತಕೊಂದು ಕೊಡುತ್ತಾ?
ಹ್ಞೂ ರೀ.
ಸೀಟಿಂಗ್ ಎಷ್ಟು ಗಾಡಿ?
ಟೆನ್ ಸೀಟ್ ರೀ, nine plus one.
ten seat ಗಾಡಿ. Tyre ಎಲ್ಲ ಚೆನ್ನಾಗೈತೆ?
ಟೈರ್ ಗಾಡಿ ಚಲೋ ಐತೆ ರೀ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ ಏನಿಲ್ಲ ಏನಿಲ್ಲ.
ನೀಟಾಗೈತೆ.
ಹ್ಞೂ ರೀ, ನೀಟ್ ಐತೆ.
ಲೊಕೇಶನ್ ಗಾಡಿ ಇರೋದು?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇದು ಸಿಸ್ಟಮ್ ಐತೆ ರೀ ಒಳಗಡೆ.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ, ಸಿಸ್ಟಮ್ ಐತೆ ರೀ, ಬಂಪರ್ ಐತೆ ರೀ.
ಹ್ಞೂ ಹ್ಞೂ
ಈ ಟೈಪ್ ಐತೆ ರೀ.
ಎರಡು ಸಾವಿರದ ಐದು ಮಾಡಲಲ್ಲ?
ಎರಡು ಸಾವಿರದ ಏಳು ರೀ.
ಏಳು ಮಾಡಲು. ಓನರು?
ಏಳು ಮಾಡಲ್, ಆರನೇ ಓನರ್ ರೀ.
ಆರು ಓನರ್ ಆಗಿದ್ದಾರೆ.
ಹಾಂ ರೀ.
ಮ್ಯಾಗ್ ವೀಲ್ಸ್ ಇದು, ಮ್ಯಾಗ್ ವೀಲ್ ಕ್ಯಾಪಾ?
Will cap ರೀ ಅದು.
Wheel caps.
Wheel cap.
Engine ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಇಂಜಿನ್ ಚಲೋ ಐತೆ ರೀ, ಡಿ ಇಂಜಿನ್ ಐತೆ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಒಂದು ಅರವತ್ತು ಹೇಳ್ತಾನೆ ರೀ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎರಡು ಲಕ್ಷ ಆಗೈತೆ ರೀ.
ಎರಡು ಲಕ್ಷ ಹೊಡಿದೆ.
ಹ್ಞೂ ರೀ.
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಹ್ಞೂ ರೀ, ಚೆನ್ನಾಗೈತೆ.
ಇಂಜಿನ್ ಚೆನ್ನಾಗೈತೆ.
ಹ್ಞೂ ರೀ.
ಇವಾಗ ಎಷ್ಟು, ಎರಡು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಇದು ಒಂದು ಐವತ್ತು ರೀ.
ಒಂದೂವರೆ?
ಒಂದು ಅರವತ್ತು ಹೇಳ್ತೇನೆ ರೀ, ಒಂದು ಐವತ್ತು ಕೊಡ್ತೇನೆ ರೀ.
ಒಂದು ಅರವತ್ತು ಹೇಳ್ತಾ ಇದ್ದೀರಾ, ಒಂದು ಒಂದೂವರೆಗೆ ಮಾಡ್ಕೊಡ್ತೀರಾ?
ಹ್ಞೂ ರೀ, ಒಂದೂವರೆ ಮಟ್ಟ ಆಗೈತೆ.
ಒಂದೂವರೆ ಫೈನಲ್ ಇದು?
ಹ್ಞೂ ರೀ, ಒಂದೂವರೆ ಫೈನಲ್.
ಒಂದು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ?
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.
Thank you.
ಹಾಂ.